ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದಾರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಉದ್ದ ಕೂದಲು ಬೆಳೆಯೋದಕ್ಕೆ ಯಾವ ಥರ ಎಣ್ಣೆ ತಯಾರಿ ಮಾಡ್ತಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಆ ಥರ ಎಣ್ಣೆನ ಮಾಡ್ಕೊಂಡಿದ್ದೀವಿ, ಹಂಗಾಗಿ ನಮಗೆ 100% result ಬಂದೈತೆ. ರಿಸಲ್ಟ್ ಬಂದಿರೋದಕ್ಕೋಸ್ಕರನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಫೇಕ್ ಅಂತ ಏನಿಲ್ಲ, ನಾವು ಉಪಯೋಗಿಸಿರೋ ಅಂಥದ್ದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕು ಅಂತ. ನೋಡಿ, ಒಂದು ಕಪ್ಪು ಕರಿಬೇವಿನ ಸೊಪ್ಪು. ಕರಿಬೇವು ಸೊಪ್ಪು ನಾವು ಒಣಗಿಸಿಟ್ಕೊಂಡಿದ್ವಿ, ಅದನ್ನೇ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಕಪ್ಪು ಮೆಂತ್ಯ, ದಾಸವಾಳ ಹೂವು, ಕೊಬ್ಬರಿ ಎಣ್ಣೆ, ಹಳ್ಳೆಣ್ಣೆ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇದು ದಾಸವಾಳ ಹೂವು ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಹಸಿ ಹೂವು ತಗೊಂಡಿದ್ದೀನಿ. ಇದು ದಾಸವಾಳ ಹೂವನೂ ಅಷ್ಟೇ ಒಣಗಿಸಿ ಇಟ್ಕೋಬೇಕು ಇದನ್ನು ನೀವು. ಇದಕ್ಕೆ ನಾನು ಮೆಂತ್ಯ, ಕರಿಬೇವು, ದಾಸವಾಳ ಹೂವು ಇದು ಇಷ್ಟೆಲ್ಲನೂ ಪುಡಿ ಮಾಡಿ ನೋಡಿ ಇಟ್ಕೊಂಡಿದ್ದೀನಿ. ನಾವು ಎಣ್ಣೆ ಮಾಡೋವಾಗ ಇದನ್ನು ಹಾಕಿ ಅದನ್ನು ಎಣ್ಣೆ ರೆಡಿ ಮಾಡ್ಕೊತೀವಿ. ನೀವು ದಾಸವಾಳ ಹೂವನ್ನು ಕರಿಬೇವಿನ ಸೊಪ್ಪು ಒಣಗಿಸಿ ಇಟ್ಕೋಬೇಕು. ಒಣಗಿಸಿ ಇಟ್ಕೊಂಡು ಈ ಮೂರೂ ಪೌಡ್ರ್ ಮಾಡಿ ಇಟ್ಕೋಬೇಕು. ನೀವು ಮಿಕ್ಸಿನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಫುಲ್ಲು ಉರಿ ಕಮ್ಮಿ ಇಟ್ಕೋಬೇಕು. ನೋಡಿ, ನಾವು ಇದಕ್ಕೆ ಎಣ್ಣೆ ಮಾಡೋಕ್ಕೆ ಅಂತಲೇ ಇದು ಬಾಣಲಿನ ಸಪ್ರೇಟ್ ಇಟ್ಕೊಂಡಿದ್ದೀವಿ. ಚಿಕ್ಕದು ಚಿಕ್ಕದು ತಗೊಂಡು ಸಪ್ರೇಟ್ ಇಟ್ಕೊಂಡಿದ್ದೀವಿ. ನೋಡಿ, ಈ ಎಣ್ಣೆ, ಈ ಎಳ್ಳೆಣ್ಣೆಗೂ ಈ ಎಳ್ಳೆಣ್ಣೆಗೂ ಎಷ್ಟು ವ್ಯತ್ಯಾಸ ಕಾಣಿಸ್ತೈತೆ ನೀವೇ ನೋಡಿ. ನೋಡಿ, ಇದು ನಾವು ಒಂದು ಕಡೆ ತಗೊಂಡಿದ್ದು, ನಾವಿರೋ ಕಡೆನೇ ತಗೊಂಡಿರೋದು ಇದು. ನೋಡಿ, ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಅದರಲ್ಲೂ ತುಂಬ ರೇಟು, ಅರ್ಧ ಲೀಟ್ರಿಗೇ 240 ಏನೋ ತಗೋತಾರೆ. ನೋಡಿ, ಇದು ನೋಡಿ ಎಷ್ಟು ಪ್ಯೂರ್ ಎಣ್ಣೆ ಇದು. ನಾವು ಅಲ್ಲಿ ಇನ್ನೊಂದು ಕಡೆ ತೊಗೊಂಡಿರೋದು ಇದು ಅಂಗಡಿನಲ್ಲಿ, ಅಲ್ಲಿ ಪ್ಯೂರ್ ಎಣ್ಣೆ ಕೊಡ್ತಾರೆ ಇದು. ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ಇದು ಅಂಗಡಿ ಅಡ್ರೆಸ್ ಹೇಳ್ತೀನಿ ನಿಮಗೆ, ಅದು ವೀಡಿಯೋ ಹಾಕ್ತೀನಿ. ನೋಡಿ, ಎಷ್ಟು ಮೋಸ ಮಾಡ್ತಾರೆ ಅಂತ ನೋಡಿ, ನೀವೇ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ತಗೋಬೇಡಿ ಎಣ್ಣೆ. ನೋಡಿ, ಈ ಥರನೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ನಾನಿವಾಗ ಇದು ಒಂದು 2 ತಿಂಗಳಿಗೆ ಆಗೋಷ್ಟು ಮಾತ್ರ ಎಣ್ಣೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ರೆಡಿ ಮಾಡಬೇಕು ಅಂದರೆ ಕೊಬ್ಬರಿ ಎಣ್ಣೆನೂ ಹಳ್ಳೆಣ್ಣೆನೂ ಎರಡೂ ಈಕ್ವಲ್ಲಾಗೆ ತಗೋಬೇಕು, ಎರಡು ಸಮ ಸಮ ಪ್ರಮಾಣದಲ್ಲೇ ತಗೋಬೇಕು ನೀವು. ನೋಡಿ, ಹರಳೆಣ್ಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು, ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆನೂ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ನೋಡಿ ಇವಾಗ ಇದು ಎಣ್ಣೆನಲ್ಲಿ ಹಾಕ್ತಾಯಿದ್ದೀನಿ ನೋಡಿ.
ನೋಡಿ, ಎಣ್ಣೆನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಬೇಕು.
ನಮ್ಮ ಮಗಳಿಗೆ ನಾವು ಇದೇ ಥರನೇ ಎಣ್ಣೆ ಮಾಡ್ಕೊತಿರೋದು. ಎಣ್ಣೆ ಮಾಡಿಕೊಂಡು ಅವಳು ಹಚ್ಚಿದ ಮೇಲೇ ಕೂದಲು ಚೆನ್ನಾಗಿ ಬಂದಿರೋದು ಅವಳಿಗೆ. ಹಂಗಾಗಿ ನಾವು ಇದೇ ಥರ ಮಾಡ್ಕೊತೀವಿ. ನೀವು ತುಂಬ ತಾಳ್ಮೆಯಿಂದ ಇದು ಎಣ್ಣೆ ಕಾಯಿಸ್ಕೋಬೇಕು. ಯಾಕೆ ಅಂದರೆ ಅದು ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪು, ದಾಸವಾಳ ಸೊಪ್ಪು, ಹೂವು ಎಲ್ಲನೂ ಹಾಕಿರ್ತೀವಲ್ಲ, ಅದು ಚೆನ್ನಾಗೆ ಬೆಂದು ಅದ್ರ ಸಾರಾಂಶ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಅವಾಗೇ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತೈತೆ. 100 ಅಲ್ಲ, 200% ನಮಗೆ ರಿಸಲ್ಟ್ ಸಿಗುತ್ತೆ. ನೀವು ಈ ಥರ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಅದೇ ಸ್ವಲ್ಪ ತಾಳ್ಮೆಯಿಂದ ಕಾದು ಚೆನ್ನಾಗಿ ಎಣ್ಣೆ ರೆಡಿ ಮಾಡ್ಕೊಬೇಕು. ಆ ನೊರೆ ಎಲ್ಲ ಬಿಟ್ಕೋಬೇಕು. ನೊರೆ ಎಲ್ಲ ಬಿಟ್ಟು, ನೊರೆ ಎಲ್ಲ ಬಿಡೋ ತನಕನೂ ನೀವು ಚೆನ್ನಾಗೇ ಕಾಯಿಸ್ಕೋಬೇಕು. ಅಂದರೆ ತುಂಬ ಕಮ್ಮಿ ಉರಿ ಅಂದರೆ ಕಮ್ಮಿ ಉರಿನಲ್ಲಿ ಕಾಯಿಸಬೇಕು. ಅದು ಕುದೀತಾ ಕುದೀತಾ ನೊರೆ ಎಲ್ಲ ಕಮ್ಮಿ ಆಗುತ್ತೆ, ಒಳ್ಳೆ ಎಣ್ಣೆ ರೆಡಿಯಾಗುತ್ತೆ ಅದು.
ನೋಡಿ, ಫುಲ್ ತಣ್ಣಗಾಗೈತೆ. ನಾನು ಸ್ಟವ್ ಆಫ್ ಮಾಡಿ ತಣ್ಣಗಾಗೈತೆ, ಇವಾಗ ಇಳಿಸ್ಕೊತಾ ಇದ್ದೀನಿ. ಈ ಎಣ್ಣೆನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ನೀವು ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಅಷ್ಟೇ, ನೀವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಹಾಳಾಗೋದಿಲ್ಲ ಇದು.
ಈಗ ಯಾವ ಥರ ಈ ಎಣ್ಣೆ ಹಚ್ಕೋಬೇಕು ಅಂತ ಹೇಳಿ ತೋರಿಸ್ತಿದ್ದೀವಿ ನೋಡಿ. ಒಂದು ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಏನು ಕಾಯಿಸ್ಕೊಬೇಡಿ, ಸ್ವಲ್ಪ ಬಿಸಿ ಮಾಡ್ಕೊಂಡು ನೋಡಿ ಈ ಥರ ಹಚ್ಕೋಬೇಕು. ಈ ಥರ ಬೆರಳಲ್ಲಿ ಕೂದಲನ್ನ ತೆಕ್ಕೊಂಡು ತೆಕ್ಕೊಂಡು ಆ ಬುಡಕ್ಕೆ, ಕೂದಲು ಬುಡ ಇರುತ್ತಲ್ಲ, ಆ ಬುಡಕ್ಕೆ ನೋಡಿ ಈ ಥರ ಕೂದಲು ತೆಗಿಬೇಕು. ಈ ಥರ ಕೂದಲು ತೆಕ್ಕೊಂಡು ಆ ಬುಡಕ್ಕೆ, ಬುಡ ಏನಿದೆಯೋ ಕೂದಲಿನ ಬುಡ, ಆ ಬುಡಕ್ಕೆ ಆ ಥರ ಎಣ್ಣೆ ಹಚ್ಕೋಬೇಕು. ಈ ಥರ ಎಣ್ಣೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕೂದಲು ಬೆಳೀತೈತೆ, ಅಗರು ಇರೋದಿಲ್ಲ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಮಾತ್ರ. ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಾವು ಮಾಡಿರೋದ್ರಿಂದನೇ ನಮಗೆ ರಿಸಲ್ಟ್ ಸಿಕ್ಕಿರೋದ್ರಿಂದನೇ ನಿಮ್ಗೆ ಹೇಳ್ತಾ ಇರೋದು. ನೀವು ಈ ಥರ ಟ್ರೈ ಮಾಡಿ. ಓದ್ಬೇಕಾದ್ರೆ ತುಂಬ ಉದ್ದ ಇತ್ತು ಅವಳು. ಫಸ್ಟ್ ಇಯರ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಏನು ಮಾಡಿದ್ಲು, ಸ್ಟೈಲ್ ಅಲ್ವಾ, ಹಂಗಾಗಿ ಎಣ್ಣೆ ಹಚ್ಚುತ್ತಿರಲಿಲ್ಲ ಸರಿಯಾಗಿ, ಎಲ್ಲ ಉದುರೋಯ್ತು. ಉದುರೋಗ್ಬಿಟ್ಟು ಈ ಕೊತ್ತಿ ಬಾಲು ಥರ ಇಟೇಟು ಉದ್ದ ಆಗಿತ್ತು. ಆವಾಗ ಅವಳು ತುಂಬ ಸಫರ್ ಪಡ್ತಿದ್ಲು, ನಾನು ಅದೇ ಥರ ಕೂದಲು ಬೆಳೆಸ್ಬೇಕು ಮತ್ತೆ ಅಂತ ಅಂದ್ಬಿಟ್ಟು ಸಫರ್ ಪಡ್ಬೇಕಾದ್ರೆ ಆವಾಗ ನಾವು ಮನೆಯಲ್ಲೇ ಈ ಎಣ್ಣೆ ರೆಡಿ ಮಾಡಿದ್ವಿ. ರೆಡಿ ಮಾಡಾದಮೇಲೆ ಅವಳಿಗೆ ತುಂಬ ಒಳ್ಳೆ ರಿಸಲ್ಟ್ ಬಂತು. ತುಂಬ ಚೆನ್ನಾಗಿ ಕೂದಲು ಬೆಳೀತೈತೆ. ಅದು ಪಿಕ್ ಹಾಕ್ತೀವಿ ನೋಡಿ, ಫಸ್ಟು ಎಷ್ಟು ಉದ್ದ ಇತ್ತು, ಈಗ ಎಷ್ಟು ಉದ್ದ ಐತೆ ಅಂತ ತೋರಿಸ್ತೀವಿ. ಬುಡಕ್ಕೆ ಹಚ್ಚಿದ ಮೇಲೆ ಕೂದಲಿನ ಬುಡ ಇರುತ್ತಲ್ಲ, ಅದು ಹಚ್ಚಿದ ಮೇಲೆ ಮತ್ತು ಇದು ಕೂದಲಿಗೆ ತುದಿಗೆಲ್ಲ ಹಚ್ಚಬೇಕು. ಈ ಎಣ್ಣೆ ಇದೇ ಥರ ಟ್ರೈ ಮಾಡಿ ನೋಡಿ. ಫಸ್ಟ್ ಇದ್ದಿದ್ದ ಕೂದಲಿಗೂ ಇವಾಗ ಇರೋ ಕೂದಲಿಗೂ ನೋಡಿ, ನೀವೇ ಕಣ್ಣೆದುರಿಗೆ ರಿಸಲ್ಟು ನೋಡಿ ಹೆಂಗಿದೆ, ಎಷ್ಟೇ ಎಷ್ಟೈತೆ. ಇವಾಗ ನೋಡಿ ಎಷ್ಟು ಉದ್ದ ಬೆಳೆದೈತೆ ನೋಡಿ. ನೋಡಿ ರಿಸಲ್ಟ್ ನೋಡಿ ಕಣ್ಣೆದುರಿಗೇನೆ ಐತೆ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.